ನಕಲಿ ಉತ್ಪನ್ನಗಳ ಅಡ್ಡೆ ಆಯ್ತಾ ರಾಯಚೂರು. ಬ್ರಾಂಡೆಡ್ ಉತ್ಪನ್ನ ಅಂತ ಖರೀದಿ ಮಾಡಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಖರೀದಿಸಿದ್ರೆ ಶಾಕ್ ಗ್ಯಾರಂಟಿ. ಸ್ವಲ್ಪ ಯಾಮಾರಿದ್ರೆ ಇಡೀ ಮನೆನೇ ಸುಟ್ಟು ಭಸ್ಮ ಆಗುತ್ತೆ. ಬ್ರಾಂಡೆಡ್ ಹೆಸರಲ್ಲಿ ನಕಲಿ ಎಲೆಕ್ಟ್ರಿಕ್ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡಲಾಗ್ತಾ ಇದೆ. ಮೇಲಿರೋದು ಅಸಲಿ ಕವರ್, ಒಳಗ್ ಮಾತ್ರ ನಕಲಿ ಪ್ರಾಡಕ್ಟ್ ಇರುತ್ತೆ, ಅದನ್ನ ಸೇಲ್ ಮಾಡ್ತಾ ಇದ್ದಾರೆ. ಅಂಗಡಿ ಗೋಡೌನ್ ಮೇಲೆ ದಾಳಿ ನಡೆಸಿದ ಸಂದರ್ಭದಲ್ಲಿ ಈ ರಹಸ್ಯ ಬಯಲಾಗಿದೆ. ವಿದ್ಯುತ್ ವೈರ್, ರೆಗ್ಯುಲೇಟರ್ ಎಲ್ಲವೂ ಸಹ ಇಲ್ಲಿ ನಕಲಿ. ನಕಲಿ ಸ್ವಿಚ್ ಹಾಗೂ ನಕಲಿ ವೈರ್ ಬಂಡಲ್ಗಳು ಸಹ ದಾಳಿ ವೇಳೆ ಪತ್ತೆಯಾಗಿದೆ. ಮಾಲೀಕರು, ಎಲೆಕ್ಟ್ರಿಷಿಯನ್ಗಳ ದಂಧೆ ಈಗ ಬಯಲಾಗ್ತಾ ಇದೆ. ಅಮಾಯಕ ಜನರನ್ನ ಟಾರ್ಗೆಟ್ ಮಾಡಿ ಇವರು ಮಾರಾಟ ಮಾಡ್ತಿದ್ದಾರೆ. ಎರಡು ಅಂಗಡಿಗಳ ವಿರುದ್ಧ ಈಗ ಕೇಸ್ ಸಹ ದಾಖಲಾಗಿದೆ. ಅಮಾಯಕ ಜನರನ್ನ ಟಾರ್ಗೆಟ್ ಮಾಡಿ ನಕಲಿ ಎಲೆಕ್ಟ್ರಿಕ್ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡಲಾಗ್ತಾ ಇದೆ. ಮೇಲ್ಗಡೆ ಅಸಲಿ ಕವರ್ ಇರುತ್ತೆ, ಬ್ರ್ಯಾಂಡ್ನ ಕವರೇ ಇರುತ್ತೆ, ಆದ್ರೆ ಒಳಗಡೆ ಮಾತ್ರ ನಕಲಿ ಪ್ರಾಡಕ್ಟ್ ಇರುತ್ತೆ. ಇದು ಬ್ರ್ಯಾಂಡೆಡ್ ಅಂತ ಎಲ್ಲಾದ್ರೂ ಖರೀದಿ ಮಾಡಿದ್ರೆ ಅಪಾಯ ಕಟ್ಟಿಟ್ಟು ಬುತ್ತಿ. ಅಂಗಡಿ ಹಾಗೆ ಗೋಡೌನ್ ಮೇಲೆ ದಾಳಿ ನಡೆಸಿದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಈ ರಹಸ್ಯ ಬಯಲಾಗಿದೆ. ವಿದ್ಯುತ್ ವೈರ್, ರೆಗ್ಯುಲೇಟರ್ ಎಲ್ಲವೂ ಸಹ ಇಲ್ಲಿ ನಕಲಿ, ಆದ್ರೆ ಮೇಲಿರುವಂತಹ ಬಾಕ್ಸ್ ಮಾತ್ರ ಬ್ರ್ಯಾಂಡೆಡ್.
ಹೊಸದಾಗಿ ಮನೆ ನಿರ್ಮಾಣ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಎಲೆಕ್ಟ್ರಾನಿಕ್ ಮಟೀರಿಯಲ್ಗಳನ್ನು ಬಳಸ್ತಾರೆ. ಹಾಗಾಗಿ ಈ ಒಂದು ಎಲೆಕ್ಟ್ರಾನಿಕ್ ಮಟೀರಿಯಲ್ ಕೂಡ ರಾಯಚೂರಿನಲ್ಲಿ ಡೂಪ್ಲಿಕೇಟ್ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಹೀಗಾಗಿ ರಾಯಚೂರಿನಲ್ಲಿ ಹಿಂದೆ ಕೂಡ ಪೊಲೀಸರು ಕಳಪೆ ಮಟ್ಟದ ಕಾಫಿ ಪುಡಿ ಆಗಿರ್ಬೋದು, ಟೀ ಪುಡಿ ಆಗಿರ್ಬೋದು, ಮತ್ತು ಹಲವು ವಸ್ತುಗಳನ್ನು ಪತ್ತೆ ಮಾಡಿದರು. ಅದೇ ರೀತಿಯಾಗಿ ಈಗ ಎಲೆಕ್ಟ್ರಾನಿಕ್ ವಸ್ತುಗಳು ಕೂಡ ಕಳಪೆ ಮಾಡಿದ್ದಾರೆ ಅನ್ನುವಂಥ ಗಂಭೀರ ಆರೋಪ ಹಿನ್ನೆಲೆಯಲ್ಲಿ ರಾಯಚೂರು ನಗರದ ಹಲವು ಅಂಗಡಿಗಳ ಮೇಲೆ ಈಗ ಆ ಒಂದು ಜಾಗೃತ ದಳದ ತಂಡ ಇವತ್ತು ದಾಳಿ ಮಾಡಿದೆ. ನೀವು ಕೂಡ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಈ ರೀತಿಯಾದಂಥ ಪ್ರತಿಷ್ಠಿತವಾದಂಥ ಕಂಪನಿಯ ಕವರ್ಗಳನ್ನು ಇಟ್ಕೊಂಡು ಇದರಲ್ಲಿ ಡೂಪ್ಲಿಕೇಟ್ ಮಟೀರಿಯಲನ್ನು ಬಳಕೆ ಮಾಡಿ ಪ್ರತಿಷ್ಠಿತ ಕಂಪನಿಯ ವಸ್ತು ಅಂತ ಮಾರಾಟ ಮಾಡುವಂಥ ಬಹುದೊಡ್ಡ ಜಾಲವೊಂದು ರಾಯಚೂರಿನಲ್ಲಿ ಪತ್ತೆಯಾಗಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು. ಹೊಸ ಮನೆ ಕಟ್ಟಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಎಲೆಕ್ಟ್ರಾನಿಕ್ ಮಟೀರಿಯಲ್ಗಳನ್ನು ಬಳಕೆ ಮಾಡ್ತಾರೆ. ಹಾಗಾಗಿ ಈ ಎಲೆಕ್ಟ್ರಾನಿಕ್ ಮಟೀರಿಯಲ್ಗಳು ಕೂಡ ಇವತ್ತು ಬಳಕೆ ಆಗ್ತಾ ಇರೋದು ಅದು ಡೂಪ್ಲಿಕೇಟ್ ಅನ್ನುವಂಥ ಸಂಗತಿ ಈಗ ಬೆಳಕಿಗೆ ಬರ್ತಾ ಇದೆ. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು. ಇದು ಕಂಪನಿ ರೆಡಿ ಮಾಡಿದಂಥ ಒರಿಜಿನಲ್ ಪೀಸ್ ಆಗಿದ್ರೆ ಇದೇ ಮಾದರಿಯಲ್ಲಿ ಬರ್ತಕ್ಕಂಥ ಇನ್ನೊಂದು ಡೂಪ್ಲಿಕೇಟ್ ಪೀಸ್ಗಳು ಕೂಡ ಇದ್ದಾವೆ. ಕೆಳಗಡೆ ಏನು ನೋಡ್ತಾ ಇದ್ರಲ್ಲ ನೀವೆಲ್ಲ ಬಂಡಲ್ ವೈರ್ಗಳು, ಈ ಎಲ್ಲವೂ ಕೂಡ ಡೂಪ್ಲಿಕೇಟ್ ಕಂಪನಿ ಎಂದು ಹೇಳಲಾಗ್ತಾ ಇದೆ. ಸೊ ಈ ಒಂದು ಮಲ್ಟಿನ್ಯಾಷನಲ್ ಕಂಪನಿಯ ಒಂದು ಜಾಗೃತ ದಳ ದಾಳಿ ಮಾಡಿದೆ. ನಾನು ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ಈ ಡೂಪ್ಲಿಕೇಟು ಒರಿಜಿನಲ್ಲು ಅನ್ನುವಂಥದ್ದು ನಾವು ಕಾಫಿ ಪುಡಿ, ಟೀಯಲ್ಲಿ ಇನ್ನೊಂದು ಇದರಲ್ಲಿ ಡೂಪ್ಲಿಕೇಟ್ ಕಂಡು ಬರ್ತಾ ಇತ್ತು. ಆದರೆ ಇದು ಕೇಬಲ್ ವೈರಲ್ಲಿ ಯಾವ ರೀತಿ ಡೂಪ್ಲಿಕೇಟ್ ಮಾಡ್ತಾರೆ, ಹೇಗೆ ಮಾಡ್ತಾರೆ, ನಿಮಗೆ ಹೇಗೆ ಗೊತ್ತಾಯ್ತು ಇದು?
ಸೊ ಇದು ಟೀ ಪೌಡರು ಎಲ್ಲ ಸೋಪು ಎಲ್ಲದು ಡೂಪ್ಲಿಕೇಟ್ ಆಗಿದೆ, ಅದನ್ನು ಕೆಲಸ ಮಾಡಿದೆ ನಾವು. ಇವಾಗ ನಮ್ಮ ಕಂಪ್ನಿಯವ್ರದ್ದು ಇನ್ಫಾರ್ಮೇಷನ್, ನಾವು ಇನ್ಫಾರ್ಮೇಷನ್ ಬಗ್ಗೆ ಇಲ್ಲಿ ಬಂದಿದೆ ರಾಯಚೂರಿನಲ್ಲಿ. ರಾಯಚೂರಿನಲ್ಲಿ ಇವರು ನಾವು ಎಲ್ಲದು ಶಾಪನ್ನು ನೋಟ್ಸ್ ತೋರಿಸಿದೆ, ಯಾವುದೇ ఏ ಥರ ಮಾಡ್ತಾಯಿದೆ ಅಂತ. ಇವಾಗ ಏನಾಗಿದ್ರೆ ನಮ್ಗೆ ಎರಡು ಶಾಪ್ನಲ್ಲಿ ಇವರು ಎಲ್ಲರೂ ಡೂಪ್ಲಿಕೇಟ್ ಕೊಡ್ತಾರೆ ಅಂತ ಇನ್ಫಾರ್ಮೇಷನ್ ಬಂದಿದೆ. ನಾವು ಎಲ್ಲದು ಫೈಂಡ್ ಔಟ್ ಮಾಡಿಕೊಡಿದ್ರಿ. ಇವಾಗ ಬಂದು ಪೊಲೀಸ್ ಅವ್ರ ಜೊತೆ ಬಂದು ಬರೋಕ್ಕೆ ಇದು ಎಲ್ಲದನ್ನು ನೋಡಿದ್ರೆ, ಇವರು ಅವರು ನೋಡಿದ್ರೆ ಅಂದರೆ ನಮಗೂ ತ್ರೀ ಬ್ರ್ಯಾಂಡ್ಸ್ ಡೂಪ್ಲಿಕೇಟ್ ಪ್ರಾಡಕ್ಟ್ಸ್ ಸಿಕ್ಕಿದೆ ಅವ್ರದ್ದು.
ಅಲ್ಲ ಸರ್, ಈ ಡೂಪ್ಲಿಕೇಟ್ ಬಳಕೆ ಮಾಡೋದ್ರಿಂದ ಏನು ಎಫೆಕ್ಟ್ ಆಗುತ್ತೆ, ಏನೇನು ಪ್ರಾಬ್ಲಮ್ ಆಗ್ತದೆ, ಜನರು ಯಾವ ರೀತಿ ಜಾಗೃತರಾಗಬೇಕು?
ಫಸ್ಟ್ ಇದಂದರೆ ಸ್ವಲ್ಪ ಎಲೆಕ್ಟ್ರಿಕಲ್ ಶಾಕ್ ಥರ ಶಾರ್ಟ್ ಶಾರ್ಟ್ ಸರ್ಕ್ಯೂಟ್ ಅಂತ ಬರುತ್ತೆ ಇದು. ಇವರು three floors five floors building ಅಂದರೆ ಸ್ವಲ್ಪ ಫಿಫ್ತ್ ಫ್ಲೋರ್ನಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿದ್ರೆ ಅಂದರೆ ಯಾರೂ ಒಳಗಡೆ ಬ ಸೊ ಫಿ ಡೌನ್ ಫ್ಲೋರ್ನಲ್ಲಿ ಬ ಬರೋಕ್ಕೆ ಆಗಲ್ಲ, ಯಾಕಂದರೆ ಎಲ್ಲದು ಫೈರ್ ಆಗತ್ತು ಎಲ್ಲ ಎಲ್ಲದು. ಇನ್ನೊಂದು ಏನಂದರೆ ಮೇನ್ ಫೈನಾನ್ಷಿಯಲ್ ಲಾಸ್ ಆಗತ್ತು. ಇವರು ತುಂಬ one two lakhs three lakhs ಬಗ್ಗೆ ಮೆಟೀರಿಯಲ್ ತೊಗೊಳ್ತಾರೆ, ಅದಕ್ಕೂ ಇವ್ರಿಗೆ ಫೈನಾನ್ಷಿಯಲ್ ಲಾಸೂ ಆಗುತ್ತೆ ಇದು.
ಈಗ ಎಲೆಕ್ಟ್ರಿಷಿಯನ್ ಕೆಲಸ ಮಾಡುವಂಥ ಕೆಲಸಗಾರರಿಗೆ ಯಾವುದು ಡೂಪ್ಲಿಕೇಟು ಯಾವುದು ಒರಿಜಿನಲ್ ಅನ್ನೋದು ಗೊತ್ತಿರುತ್ತಲ್ವ ಸರ್?
ಇದು
ಸೊ ಇದನ್ನು ಹೆಂಗೆ ಫೈಂಡ್ ಔಟ್ ಮಾಡಬೇಕು, ಅವರಿಗೇನು ಜಾಗೃತಿ ಮೂಲಕ ಈ ಮೂಲಕ ತಿಳಿಸ್ತೀರಿ?
ಸೊ ಇದು ಒಂದು ಏನಂದರೆ ಎಲೆಕ್ಟ್ರಿಷಿಯನ್ ಅವ್ರಿಗೂ ಗೊತ್ತು ಇದು ಒರಿಜಿನಲ್ ಡೂಪ್ಲಿಕೇಟ್ ಏನಂದ್ರೆ ಅಂದ್ರೆ ಗೊತ್ತು ಇದು. ಬಟ್ ನೀವೇನು ಮಾಡಿದ್ರೆ ಯಾರು ಡಿಸ್ಟ್ರಿಬ್ಯೂಟರ್ ಅವರು ಒಂದು ಕಂಪ್ನಿ ಡಿಸ್ಟ್ರಿಬ್ಯೂಟರ್ ಎಲ್ಲಿ ಇರ್ತಾರೋ ಅವ್ರದ್ದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಇವ್ರದ್ದು ನೋಡಿದ್ರೆ ಅಂದ್ರೆ ಅಲ್ಲಿ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಬಟ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.